ಈ D BOSS ಅಂತ ಯಾಕೆ ಹಾಕ್ತೀರಿ?
ಹೌದು ಸರ್.
ತಗೊಳ್ಳೋಣ.
ಯಾಕೆ ಹಾಕಬೇಕು? ಫಸ್ಟ್ ಆಫ್ ಆಲ್
ಅವ್ರ ಹೆಸರೇನಿದೆ ಅದನ್ನು ಉಲ್ಲೇಖಿಸಬೇಕು.
ಚೂರಿ ಅದು ಅವ್ರ ಹೆಸರಾ?
ಅಲ್ಲ ಸರ್.
ಆಧಾರಲ್ಲಿ ಇದೆಯಾ?
ಇಲ್ಲ.
ಪಾಸ್ಪೋರ್ಟಲ್ಲಿ ಇದೆಯಾ?
ಇಲ್ಲ.
ಯಾಕೆ ಹಾಕ್ತಾ ಇದ್ದೀರಿ ಮತ್ತೆ? Let the home minister issue a direction to D G.
ಕಷ್ಟದ ಮೇಲ್ ಕಷ್ಟ, ಏಟ್ ಮೇಲ್ ಏಟು, ನೋವು ಮೇಲ್ ನೋವು ಅಂದ್ರೆ ಇದೇನಾ ಭಗವಂತ? ಆ, ಆದ್ರೂ ಈ ನನ್ನ ಮಗನ್ ರೇಂಜ್ ಇದು ಕಡಿಮೆನೆ.
And inter D G shall instruct all the police stations. ಇನ್ನು ಮುಂದೆ ಯಾವೊಂದು ಅಲಿಯಾಸ್ ಹಾಕೂಡ್ದು ನೀವು. ಇಲ್ಲ ಪಾಸ್ಪೋರ್ಟು, ಇಲ್ಲ ಆಧಾರು, ಇಲ್ಲ ವೋಟರ್ಸ್ I D, ಅದ್ರಲ್ಲಿ ಹೆಸರಲ್ಲಿ ಅಧಿಕೃತವಾದ ಹೆಸರೇನಿದೆ ಅದು ಹಾಕಿ ಸಾಕು ಅಂತ. ಏನದು ಅಲಿಯಾಸು? ಚೂರಿ ಚಿಕ್ಕಪ್ಪ,
ಈ ಚೂರಿ ಚಿಕ್ಕಣ್ಣ ಹತ್ರನ.
ಕುಳ್ಳ ಸೀನ ಅಂತೆ.
ಬಾಂಬಿನ ಬಾಂಬಿನ ಇನ್ಯಾವುದೋ ಹೆಸರು, ಬಾಂಬ್ ಹೆಸರು. ನಾಳೆ ಮಿಸೈಲ್ ಮುತ್ತಣ್ಣ. ಏನು, why are you glorifying their kept names?
ಹೌದು.
ಯಾಕೆ ಗ್ಲೋರಿಫೈ ಮಾಡ್ತಾ ಇದ್ದೀವಿ ನಾವು ಕಾನೂನು ಪ್ರಕಾರದಲ್ಲಿ ಅದನ್ನ?
ನಡೀರಿ ಎಲ್ಲ ಪೊರ್ಕೆ.
ರಿಮೂವ್ these ಅಲಿಯಾಸಸ್ನ.